ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡ್ರಿ ಗೋಧಿ ಹಿಟ್ಟಿನ ಉಂಡೆ ಮಾಡ್ಕೊಂಡು ಬರೋಣ. ಅದಕ್ಕೆ ಬೇಕಾಗಿರೋದು ಗೋಧಿ ಹಿಟ್ಟು, ಸಕ್ಕರೆ ಪುಡಿ, ಆಮೇಲೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ಅಂಟು, ಸ್ವಲ್ಪ ಏಲಕ್ಕಿ, ಆಮೇಲೆ ಇದು ಕಲ್ಲಂಗಡಿ ಬೀಜ, ಇದು ಭಾಳ ಪ್ರೋಟೀನ್ ರೀ. ಆಮೇಲೆ ಸ್ವಲ್ಪ ತುಪ್ಪ ರೀ. ಈಗ ನೋಡ್ರಿ ನಾ ಏನು ಮಾಡ್ತೀನಿ, ಒಂದು ಕಡಾಯಿಯನ್ನು ಒಲೆ ಮೇಲೆ ಇಡ್ತೀನಿ ರೀ, ಗ್ಯಾಸ್ ಮೇಲೆ. ಈಗ ನೋಡ್ರಿ ಗ್ಯಾಸ್ ಮೇಲೆ ಕಡಾಯಿ ಇಟ್ಟೀನಿ, ಇದ್ರ ಒಳಗೆ ತುಪ್ಪ ಹಾಕೋಣಂತ್ರಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗ್ತೈತಿ. ಅಂದ್ರೆ ಗೋಧಿ ಹಿಟ್ಟು ಹುರ್ಕೊಳ್ಳಾಗ ಜಾಸ್ತಿ ತುಪ್ಪ ಹಾಕ್ಕೊಂಡೇವಂದ್ರೆ ಉಂಡೆ ಚಲೋ ತಂಗಿ ಬರ್ತಾವೆ, ಅದಕ್ಕೆ ಜಾಸ್ತಿ ತುಪ್ಪ ಹಾಕ್ಕೊಂಡೀನಿ. ಈಗ ನೋಡ್ರಿ ಇದೇ ತುಪ್ಪ ಒಳಗೆ ನಾ ಏನು ಮಾಡ್ತೀನಿ ಅಂತಂದ್ರೆ ಗೋಡಂಬಿನ ಕರ್ಕೋತೇನೆ. ಯಾಕಂದ್ರೆ ಮತ್ತೊಂದು ತುಪ್ಪ ತೊಗೊಂಡು ಮತ್ತೊಂದು ಪಾತ್ರೆ ಮಾಡೋದಕ್ಕಿಂತ ಈಗೇನು ನೀವು ಗೋಧಿ ಹಿಟ್ಟು ಹುರ್ಕೊಳಕ್ಕೆ ತುಪ್ಪ ತೊಗೊಂಡಿರಲ್ಲ, ಅದೇ ತುಪ್ಪನಾಗ ನೀವೇನು ಮಾಡ್ಬೇಕು, ಗೋಡಂಬಿ ಮತ್ತು ನಮ್ಮ ಏನು ಅಂಟದು ಅದಾವಲ್ಲ ಕರ್ಕೊಳಂತ್ರಿ. ಈಗ ನೋಡ್ರಿ ನಾ ಗೋಡಂಬಿ ಹಾಕೀನಿ, ಇದು ಕೆಂಪು ಬಣ್ಣ ಬರುತ್ತನ ಕರಿಯೋಣಂತ್ರಿ. ಸಣ್ಣ ಒಲೆ ಮೇಲೆ ಇಡೋಣಂತ್ರಿ, ಸಾವಕಾಶ ಇದನ್ನು ಕರಿಯೋಣಂತ್ರಿ. ಈಗ ನೋಡ್ರಿ ಇದು ಸ್ವಲ್ಪ ಕೆಂಪಾಗೈತಿ. ಈಗ ನಾ ಏನು ಮಾಡ್ತೀನಿ, ಗೋಡಂಬಿಯನ್ನು ತಕ್ಕೋತೀನಿ ರೀ. ಇಷ್ಟು ಕರೆದ್ರೆ ಸಾಕ್ರಿ, ಭಾಳ ಕೆಂಪಾಗಬೇಕಂತೇನಿಲ್ಲ, ಸ್ವಲ್ಪ ಕ್ರಿಸ್ಪಿ ಆಯ್ತು ಅಂದ್ರೆ ಸಾಕು. ಈಗ ತಕ್ಕೊಂಡು ಬಿಡೋಣ್ರಿ ಇದನ್ನು. ಈಗ ನೋಡ್ರಿ ನಾ ಏನು ಮಾಡ್ತೀನಿ, ಇದಾದ ನಂತರ ಕಲ್ಲಂಗಡಿ ಬೀಜ ಏನದಲ್ಲ ಅವನ್ನ ಹಾಕೋತೀನಂತ್ರಿ. ಇವೇನೈತಿ ಜಲ್ದಿನ ಕರದ್ ಬರ್ತಾವ್ರಿ, ಸ್ವಲ್ಪ ಚಟ್ಪಟ್ ಆವಾಜು ಮಾಡ್ತಾವೆ. ಅದಕ್ಕೆ ಇವನ್ ಪಟ್ನ ಗ್ಯಾಸ್ ಆಫ್ ಮಾಡಿಬಿಡೋಣ್ರಿ. ಆಫ್ ಮಾಡಿ ಸಾವಕಾಶ ಇವನ್ನ ತಕ್ಕೊಂಡು ಬಿಡೋಣಂತ್ರಿ. ಇವು ಅಷ್ಟೇ ರೀ, ಜಲ್ದಿ ಹುರಿದು ಬರ್ತಾವೆ. ಅದ್ರ ಸಲುವಾಗಿ ಗ್ಯಾಸ್ ಆಫ್ ಮಾಡಿ ಸಾವಕಾಶ ತಕ್ಕೊಣಂತ್ರಿ, ಇರ್ಲಿಕ್ಕೆ ಸಿಡಿತಾವ್ರಿ ಇವ. ಈಗ ನೋಡ್ರಿ ನಾ ಏನು ಮಾಡ್ತೀನಂತ, ಇದೇ ಎಣ್ಣೆ ಇದೇ ತುಪ್ಪ ಒಳಗೆ ಈಗ ಏನು ಮಾಡ್ತೀನಂತ ಅಂಟು ಹಾಕ್ತೀನಂತ್ರಿ. ಅಂಟು ಹಾಕಿನೂ ಸಾವಕಾಶ ಇದನ್ನು ಕೈ ಆಡಿಸಿ ಅವು ಅಂಟೆಲ್ಲ ಉಬ್ಬಿ ಬರ್ತಾವೆ. ಉಬ್ಬಿ ಬಂದದ್ದು ಹಂಗೆ ಒಂದು ಪ್ಲೇಟ್ ಒಳಗೆ ತಕ್ಕೊಣಂತ್ರಿ. ಈಗ ನೋಡ್ರಿ ಇದು ಆಯ್ತು ರೀ. ಈಗ ಏನು ಮಾಡೋಣಂತ, ಇದೇ ತುಪ್ಪ ಒಳಗೆ ನಾವೇನು ಮಾಡೋಣ, ಈಗ ಗೋಧಿ ಹಿಟ್ಟು ಹಾಕಿಬಿಡೋಣಂತ್ರಿ. ಏನು ಜರಡಿ ಹಿಡ್ದೀವಲ್ಲ, ಆ ಜರಡಿ ಹಿಡ್ದದನ್ನು ಇಲ್ಲಿ ಹಾಕಿಬಿಡೋಣಂತ್ರಿ. ಹಾಕಿ ಈಗ ಸಣ್ಣ ಉರಿಯೊಳಗೆ ಬೇಯಿಸೋಣಂತ್ರಿ. ಇದಕ್ಕೆ ಒಂದು 10 ನಿಮಿಷರೇ ಬೇಕ್ರಿ ಟೈಮ್, ಯಾಕಂದ್ರೆ ಸಣ್ಣ ಉರಿ ಒಳಗೆ ಭಾಳೋತನ ಹುರಿಬೇಕ್ರಿ. ಅಂದ್ರೆ ಹಿಟ್ಟಿಂದ ಹಸಿ ವಾಸ ಹೋಗಿ ಕೆಂಪು ಬಣ್ಣ ಬರುತ್ತನ ಹುರಿಯೋಣಂತ್ರಿ. ಸಾವಕಾಶ ಈ ಥರ ಹುರ್ಕೋತ ಹೋಗೋಣಂತ್ರಿ. ಈಗ ನೋಡ್ರಿ ಈ ಥರ ಆಯ್ತು ರೀ.
ಈಗ ನಾವೇನು ಮಾಡೋಣಂತ್ರಿ, ಇದಕ್ಕೆ ಸಕ್ಕರೆ ಪುಡಿ ಸೇರ್ಸೋಣಂತ್ರಿ. ನಾ ಎಷ್ಟು 2 ಬಟ್ಲ ಗೋಧಿ ಹಿಟ್ಟು ತೊಗೊಂಡೇನಂದ್ರೆ ಅದಕ್ಕೆ 2 ಬಟ್ಲ ಸಕ್ಕರೆ ಪುಡಿ ಸೇರಿಸ್ಕೊತೀನಿ ರೀ. ನೀವು ಬೇಕಂದ್ರೆ ಕಡಿಮೆನೂ ಸೇರಿಸ್ಕೋಬೋದು. ಯಾಕಂದ್ರೆ ಕರೆಕ್ಟಾಗಿ ಅದಕ್ಕೆ ಮೆಜರ್ಮೆಂಟ ಪ್ರಕಾರ ಮಾಡಿದ್ರೆ 2 ಬಟ್ಲು ಹಿಡಿತದ ರೀ. ಈಗ ಇದನ್ನೆಲ್ಲ ಕುಡಿಸಿ ಕೈ ಆಡ್ಸೋಣಂತ್ರಿ. ನೋಡ್ರಿ, ಈಗ ತುಪ್ಪದಾಗ ಹುರಿದಿಟ್ಕೊಂಡಿರುವಂಥ ಇವೆಲ್ಲ ಸಾಮಗ್ರಿಯನ್ನು ಹಾಕೋಣ. ಅಂಟು, ಆಮೇಲೆ ಕಲ್ಲಂಗಡಿ ಬೀಜ, ಆಮೇಲೆ ಗೋಡಂಬಿ ಇವನ್ನೆಲ್ಲ ಹಾಕೋಣಂತ್ರಿ. ಹಾಕಿ ಮತ್ತೊಮ್ಮೆ ಕೈ ಆಡ್ಸೋಣಂತ್ರಿ. ಈಗ ನೋಡ್ರಿ, ಸ್ವಲ್ಪ ತುಪ್ಪ ಉಳ್ದಿತ್ತು, ಅದನ್ನು ಸಹ ಸೇರಿಸ್ಕೊತೀನಿ ರೀ. ನಾನು ನಿಮ್ಗೆ ಮೊದಲನೇ ಹೇಳೀನಿ, ಎಷ್ಟು ತುಪ್ಪ ಆದರೂ ಕಡಿಮೆನ ರೀ ಇದಕ್ಕೆ. ಅದಕ್ಕೆ ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಡೀನಿ ರೀ. ಈಗ ನೋಡ್ರಿ, ಈ ಥರ ಉಂಡೆ ಕಟ್ಟೋಣಂತ್ರಿ. ಸಾವಕಾಶ ಸಣ್ಣಂಗೆ ಉಂಡೆ ಕಟ್ಕೊಂತ ಹೋಗೋಣಂತ್ರಿ. ಭಾಳ ಇದ್ರ ಮೇಲೆ ಪ್ರೆಷರ್ ಹಾಕಬಾರ್ದು ರೀ, ಒಡೆದು ಬಿಡ್ತಾವೆ. ಸಾವಕಾಶ ಕೈಲೇ ಕಟ್ಟೋಣಂತ್ರಿ. ಸ್ವಲ್ಪ ಕೈ ಒಳಗೆ ತಿಕ್ಕಿ ಮಾಡೋದ್ರಿಂದ ತುಪ್ಪ ಹೊರಗೆ ಬರ್ತದೆ. ತಿಕ್ಕಿ ತಿಕ್ಕಿ ಉಂಡೆ ಕಟ್ಟೋಣಂತ್ರಿ. ಈಗ ನೋಡ್ರಿ, ನಮ್ಮ ಗೋಧಿ ಹಿಟ್ಟಿನ ಉಂಡೆ ರೆಡಿಯಾಗಿ ಬಂದು ಅಂಟು ಗೋಡಂಬಿ ಎಲ್ಲ ಹಾಕೋದ್ರಿಂದ ಬಾಯಾಗ ಒಂಥರ ಕ್ರಿಸ್ಪಿಯಾಗಿ ಬರ್ತಾವ, ಸ್ವಲ್ಪ ಟೇಸ್ಟ್ ಚಂದ ಅನ್ನಿಸ್ತಾವೆ ನೋಡ್ರಿ. ನೀವು ಸಹ ಮಾಡ್ಕೊಂಡು ನೋಡ್ರಿ.